ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹಿಂದೂಗಳಾದ ನಾವು ವರ್ಷದಲ್ಲಿ ತುಂಬ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ. ಹಾಗೆ ಯುಗಾದಿ ಹಬ್ಬ ಅಂದರೆ ಹೊಸ ವರ್ಷದ ಸಂಭ್ರಮ. ಎಲ್ಲ ನನ್ನ ವೀಕ್ಷಕರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲ ತಿನ್ನೋದು ನಮ್ಮ ಸಂಪ್ರದಾಯ. ನಮ್ಮ ಮನೇಲಿ ನಾವು ಹೇಗೆ ಬೇವು ಬೆಲ್ಲ ಮಾಡ್ಕೋತೀವಿ ಅಂತ ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಬೌಲ್ ತಗೊಂಡು ಆ ಬೌಲಿಗೆ ಸ್ವಲ್ಪ ನೀರು ಹಾಕೋತೀನಿ. ಹಾಗೆ ಬೇವಿನ ಎಲೆಗಳನ್ನ ಹಾಕೊಂಡು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಯಾಕಂದರೆ ಈಗ ಬಿಸಿಲು, ಬೇವಿನ ಎಲೆಯಲ್ಲಿ ಧೂಳಿರುತ್ತೆ. ಅದಕ್ಕೋಸ್ಕರ ನಾನು ಎಲೆನ ಚೆನ್ನಾಗಿ ತೊಳ್ಕೊಂಡು ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಅದನ್ನು ಆರಿಸ್ಕೋತಾ ಇದ್ದೀನಿ. ಅದು ನೀರೆಲ್ಲ ಚೆನ್ನಾಗಿ ಆರಬೇಕು. ಅಲ್ಲಿವರೆಗೂ ಆರಿಸ್ಕೊಂಡು ಈಗ ಒಂದು ಪಾತ್ರೆ ಇಟ್ಕೊಂಡು ನಾನು ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಂಡು ಆ ಎಲೆಗಳನ್ನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಅದನ್ನು ನಾವು ಎಲ್ಲಿವರೆಗೂ ಹುರ್ಕೊಬೇಕು ಅಂದರೆ ಆ ಎಲೆನ ನಾವು ಹಿಂಗೆ ಮುಟ್ಟಿದ್ರೆ ಅಲ್ಲೇ ಪುಡಿ ಆಗಬೇಕು. ನಾವು ಕೈಯಲ್ಲೇ ಪುಡಿ ಮಾಡೋ ಥರ ಇರಬೇಕು. ಅಲ್ಲಿವರೆಗೂ ನಾವು ಅದನ್ನು ಫ್ರೈ ಮಾಡ್ಕೋಬೇಕು. ನಾವು ಕೈಯಲ್ಲೇ ಪೌಡ್ರ್ ಮಾಡ್ಕೊಬಿಡ್ಬೋದು, ಆದರೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಸಣ್ಣದಾಗಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಬೇವು ಕಹಿಯಾಗಿರುತ್ತೆ, ಅದು ನಮ್ಮ ಜೀವನದಲ್ಲಿ ಬರೋ ಕಷ್ಟಗಳನ್ನ ಸೂಚಿಸುತ್ತೆ. ಬೆಲ್ಲ ಸಿಹಿಯಾಗಿರುತ್ತೆ, ಅದು ನಮ್ಮ ಜೀವನದಲ್ಲಿ ಬರೋ ಸಂತೋಷವನ್ನು ಸೂಚಿಸುತ್ತೆ. ನಾವು ಕಷ್ಟ ಮತ್ತು ಸುಖ ಎರಡನ್ನೂ ಸಮವಾಗಿ ಸ್ವೀಕಾರ ಮಾಡಬೇಕು. ಇಲ್ಲಿ ನಾನು ಬೇವಿನ ಎಲೆ ಎಷ್ಟು ತಗೊಂಡಿದ್ನೋ ಅಷ್ಟೇ ಪ್ರಮಾಣದಲ್ಲಿ ನಾನು ಬೆಲ್ಲನೂ ತಗೋತಾ ಇದ್ದೀನಿ. ಸಮ ಪ್ರಮಾಣದಲ್ಲಿ ಎರಡೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಕೈಯಲ್ಲೇ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಗ ಬೇವು ಮತ್ತು ಬೆಲ್ಲ ಎರಡೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಬೇವು ಬೆಲ್ಲ ತಿನ್ನೋದು ನಮ್ಮ ಸಂಪ್ರದಾಯ ಮಾತ್ರ ಅಲ್ಲ, ಇದು ಆರೋಗ್ಯ ದೃಷ್ಟಿಯಿಂದಲೂ ಸಹ ಒಳ್ಳೆಯದು. ನಮ್ಮ ಮನೇಲಿ ನಾವು ಈ ರೀತಿ ಬೇವು ಬೆಲ್ಲ ಮಾಡ್ಕೊಂಡ್ವಿ. ನೀವು ಯಾವ ರೀತಿ ಬೇವು ಬೆಲ್ಲ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.